ರಣರೋಚಕ ಕಾಳಗಕ್ಕೆ ಸಜ್ಜಾದ ಟಗರು ಇದು. ರಣೋತ್ಸಾಹ ತುಂಬಿಕೊಂಡ ಬಲಿಷ್ಠ ಎರಡು ಟಗರುಗಳ ನಡುವಿನ ಕಾಳಗದಲ್ಲಿ ಹೊರಡುವ ಶಬ್ದ ನೋಡುವ ಪ್ರೇಕ್ಷಕರನ್ನು ರೋಮಾಂಚನಗೊಳಿಸ್ತದೆ. ಆ ಕ್ಷಣದಲ್ಲಿ ಆ ರೋಮಾಂಚನ ರಣ ಕೇಕೆ ಸಿಳ್ಳಿನ ರಂಗು ಪಡೆದು ಇಡೀ ಟಗರು ಕಾಳಗಕ್ಕೆ ಒಂಥರ ಗಮ್ಮತ್ತನ್ನು ತರ್ತದೆ. ಹೀಗೆ ಟಗರು ಕಾಳಗದ ಅಖಾಡದಲ್ಲಿ ಟಗರಿನ ಕೊಂಬನ್ನು ಹಿಡಿದು ನಿಗದಿತ ಸ್ಥಳದಲ್ಲಿ ನಿಂತು ಈ ಟಗರನ್ನು ಸ್ಪರ್ಧೆಗೆ ಬಿಡುತ್ತಿದ್ದಂತೆ ಕಾಲು ಕೆರೆದು ಓಡಿ ಬಂದು ಎದುರಿನ ಟಗರಿಗೆ ಗುದ್ದಿ ತನ್ನ ಶಕ್ತಿ ಸಾಮರ್ಥ್ಯ ಏನು ಅಂತ ಪ್ರದರ್ಶಿಸ್ತದೆ. ಈ ವೇಳೆಯಲ್ಲಿ ಬಲಿಷ್ಠ ಟಗರು ಓಂಕರಿಸಿದರೆ ಕಡಿಮೆ ಶಕ್ತಿಯ ಟಗರು ಹಿಂಜರಿತದೆ. ಹಾಂ, ಇನ್ನೂ ಕೆಲವೊಂದು ಟಗರು ಇರ್ತವೆ. ಹೀಗೆ ಎದುರಿಗೆ ಗುದ್ದಲು ಬಂದ ಟಗರಿನ ಮೇಲೇ ಜಂಪ್ ಮಾಡಿ ಟಕ್ಕರ್ ಅಂದರೆ ಗುದ್ದೋದನ್ನು ತಪ್ಪಿಸಿಕೊಳ್ಳುವ ರಣತಂತ್ರ ಕೂಡ ನಡೀತದೆ. ಆತ್ಮೀಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ಈ ಟಗರು ಕಾಳಗದ ಸಂಪೂರ್ಣ ಮಾಹಿತಿಯನ್ನು ನೀಡ್ತೇನೆ. ಅದಕ್ಕೆ ಮುಂಚೆ ನೀವು ನೋಡುತ್ತಿರುವ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋವನ್ನು ಮುಂದುವರೆದು ನೋಡ್ತಾ ಹೋಗಿ. ಹಾಗೆ ಈ ವಿಡಿಯೋ ಕೊನೆಯವರೆಗೂ ನೋಡಿ, ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಅವರು ನೋಡಲಿ ಅಂತ ಕಳಿಸ್ಕೊಡಿ. ಈ ನಮ್ಮ Tumkur ಜಿಲ್ಲೆಯ ಶಿರಾ ತಾಲ್ಲೂಕು ಅಥವಾ ಸಿರಾ ಸೀಮೆ ಕಪ್ಪು ಕುರಿಗೆ ಅಂದರೆ ಕರಿಯ ಕುರಿಗೆ ತುಂಬ ಪ್ರಸಿದ್ಧವಾದಂತಹ ಭೌಗೋಳಿಕ ಸ್ಥಳ. ಸಿರಾ ಕುರಿ ಚಿನ್ನದ ಮರಿ ಅನ್ನುವ ನಾಣ್ಣುಡಿಯೇ ಇದೆ. ಆದರೆ ಅದೇನೋ ಈ ನಮ್ಮ Tumkur ಭಾಗದಲ್ಲಿ ಅಥವಾ Tumkur ಜಿಲ್ಲೆಯಲ್ಲಿ ಈ ಟಗರಿನ ಕಾಳಗ ತುಂಬ ತುಂಬಾ ಕಡಿಮೆ. ಈ ಟಗರಿನ ಕಾಳಗ ಏನಿದ್ರೂ ದಾವಣಗೆರೆ ದಾಟಿದಂತೆ ಇಡೀ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಜನಪ್ರಿಯತೆಯನ್ನು ಪಡ್ಕೊಂಡಿದೆ. ಅಲ್ಲಿ ಹೆಚ್ಚು ಟಗರಿನ ಕಾಳಗಗಳು ನಡೀತವೆ. ಈ ಟಗರಿನ ಕಾಳಗ ಅನ್ನೋದು ಒಟ್ಟು ನಾಲ್ಕು ವಿಭಾಗಗಳಲ್ಲಿ ನಡೀತದೆ. ಅಂದರೆ ಟಗರಿನ ವಯಸ್ಸನ್ನು ಆಧರಿಸಿ ನಾಲ್ಕು ವಿಭಾಗಗಳನ್ನು ಮಾಡ್ತದೆ. ಈ ಟಗರಿನ ವಯಸ್ಸನ್ನು ಹೇಗೆ ವರ್ಗೀಕರಿಸ್ತಾರೆ, ವಿಂಗಡಿಸ್ತಾರಪ್ಪ ಅಂದರೆ, ಈ ಟಗರಿಗಳಿಗೆ ಹಲ್ಲ ಹಲ್ಲು ಅಂದರೆ ಎರಡಲ್ಲಿನ ಟಗರು, ನಾಲ್ಕಲ್ಲಿನ ಟಗರು, ಆರಲ್ಲಿನ ಟಗರು ಹಾಗೂ ಎಂಟಲ್ಲಿನ ಟಗರು ಅಂತ. ಎರಡಲ್ಲಿನ ಟಗರು ಅಂದರೆ ಇನ್ನು ಚಿಕ್ಕ ಮರಿಗಳು, ಹಾಗೆ ನಾಲ್ಕಲ್ಲು ಸ್ವಲ್ಪ ಮಧ್ಯ ವಯಸ್ಸಿಗೆ ಬಂತು, ಆರಲ್ಲು ಹೆಚ್ಚು ಮಧ್ಯ ವಯಸ್ಸು, ಹಾಗೆ ಎಂಟಲ್ಲು ತುಂಬ ಪ್ರಬುದ್ಧವಾದಂತಹ ಹಿರಿಯ ಟಗರು ಅನ್ನುವ ಅರ್ಥದಲ್ಲಿ ನಾಲ್ಕು ವಿಭಾಗಗಳಲ್ಲಿ ಈ ಸ್ಪರ್ಧೆ ಅಂದರೆ ಟಗರಿನ ಕಾಳಗ ನಡೀತದೆ. ನಮ್ಮ ಎಲ್ಲ ಕ್ರೀಡಾಕೂಟ ಅಥವಾ ಸ್ಪರ್ಧೆಗಳಲ್ಲಿ ರೆಫ್ರಿ ಇರುವಂತೆ ಈ ಟಗರು ಕಾಳಗದ ಸಂದರ್ಭದಲ್ಲಿ ಕೂಡ ಅಖಾಡದಲ್ಲಿ ಒಬ್ಬ ರೆಫ್ರಿ ಇರ್ತಾನೆ. ಆ ರೆಫ್ರಿ ಎರಡೂ ಕಡೆಯ ಟಗರುಗಳನ್ನು ಅವುಗಳ ಹಲ್ಲುಗಳನ್ನು ಪರಿಶೀಲಿಸಿ ಪಂದ್ಯಕ್ಕೆ ಬಿಡ್ತಾನೆ. ಆ ಸ್ಪರ್ಧೆಗೆ ಬಿಡುವ ಮುಂಚೆ ಆ ಟಗರುಗಳನ್ನು ಹುರಿದುಂಬಿಸಿ, ಅಂದರೆ ಎರಡೂ ಟಗರುಗಳನ್ನು ಮುಖಾಮುಖಿ ಒಮ್ಮೆ ತೋರಿಸಿ ಐವತ್ತು ಮೀಟರ್ ಅಂತರದಲ್ಲಿ ಅಂದರೆ ದೂರಕ್ಕೆ ಕರೆದುಕೊಂಡು ಹೋಗಿ ನಿರ್ದಿಷ್ಟ ಸ್ಥಳದಲ್ಲಿ ಅಂದರೆ ಅಲ್ಲಿ ಏನು ಅಖಾಡದಲ್ಲಿ ಗುರುತು ಮಾಡಲಾಗಿರ್ತದಲ್ಲ ಆ ಜಾಗದಲ್ಲಿ ನಿಂತು ಈ ಎರಡೂ ಟಗರುಗಳನ್ನು ಏಕಕಾಲದಲ್ಲಿ ಬಿಡಲಾಗ್ತದೆ.
ಹೀಗೆ ಸ್ಪರ್ಧೆಗೆ ಬಿಡಲಾದ ಎರಡೂ ಟಗರುಗಳು ಕಾಲ ಕೆರೆದು ಓಡಿ ಬಂದು ತಲೆ ಅಂದರೆ ಎರಡೂ ತಮ್ಮ ತಲೆಯನ್ನು ಅಥವಾ ಕೊಂಬುಗಳನ್ನು ಪರಸ್ಪರ ಡಿಚ್ಚಿ ಹೊಡೆದುಕೊಳ್ತವೆ. ಇದರ ಶಬ್ದ ಇದೆಯಲ್ಲ, ಇದೇ ನಿಜಕ್ಕೂ ಕೂಡ ಅಲ್ಲಿ ನೋಡ್ತಕ್ಕಂಥ ಪ್ರೇಕ್ಷಕರನ್ನು ರೋಮಾಂಚನಗೊಳಿಸುವಂಥದ್ದಾಗಿರ್ತದೆ. ಆಗ ಆ ಶಬ್ದಕ್ಕೆ ಜನ ಸಿಳ್ಳೆ ಕೇಕೆ ವಾಹ್, ಇಡೀ ಆ ಅಖಾಡವನ್ನೇ ರಂಗಿನಿಂದ ತುಂಬಿ ತುಳುಕಿಸ್ತಾರೆ. ಈ ಕೊಬ್ಬಿದ ಕುರಿಗಳ ಕಾಳಗ ನೋಡುಗರ ಮೈ ನವಿರೇಳಿಸುವಂತಹ ಸ್ಪರ್ಧೆ ಇದಾಗಿದ್ದು, ಇಲ್ಲಿ ಲೀಗ್ನಂತೆ ಪಂದ್ಯಗಳು ನಡೀತಾ ಹೋಗ್ತವೆ. ನಂತರ ಸೆಮಿಫೈನಲ್ಲು, ಈ ಸೆಮಿಫೈನಲ್ ನಂತರ ಫೈನಲ್ ಇರ್ತದೆ. ಹೀಗೆ ಗೆದ್ದ ಮೂರು ಕುರಿಗಳಿಗೆ ಬಹುಮಾನ ಇರ್ತದೆ. ಮೊದಲ ಬಹುಮಾನ ಹೆಚ್ಚು ಕಮ್ಮಿ ಒಂದು ಲಕ್ಷ, ಎರಡನೇ ಬಹುಮಾನ ಐವತ್ತು ಸಾವಿರ, ಮೂರನೇ ಬಹುಮಾನ ಇಪ್ಪತ್ತು ಸಾವಿರ ಹೀಗೆ ಇರ್ತದೆ. ಮತ್ತು ಈ ನೋಡ್ತಕ್ಕಂಥ ಸ್ಪರ್ಧಾಳುಗಳು ಕೂಡ ಇದು ಗೆಲ್ತದೆ ಅದು ಗೆಲ್ತದೆ ಅಂತ ಪರಸ್ಪರ ದುಡ್ಡುಗಳನ್ನು ಕಟ್ಕೊಂಡಿರ್ತಾರೆ, ಟ್ರ್ಯಾಕ್ಟರ್ಗಳನ್ನು ಕಟ್ಕೊಂಡಿರ್ತಾರೆ, ಬುಲೆಟ್ಗಳನ್ನು ಕಟ್ಕೊಂಡಿರ್ತಾರೆ, ತಮ್ಮ ವಾಹನಗಳನ್ನೇ ತಮ್ಮ ಕೊರಳಲ್ಲಿರುವ ಸರವನ್ನೇ ಕಟ್ಟಿಕೊಂಡು ಈ ಸ್ಪರ್ಧೆಯನ್ನು ವೀಕ್ಷಿಸ್ತಾ ಹೋಗ್ತಾರೆ. ಈ ಟಗರಿನ ಕಾಳಗದಲ್ಲಿ ಪಾಲ್ಗೊಳ್ಳುವಂತಹ ಟಗರುಗಳಿಗೆ ಹೆಸರುಗಳನ್ನು ಕೂಡ, ಅಂದರೆ ಆ ಟಗರಿನ ಹೆಸರನ್ನು ಸಖತ್ತಾಗಿಟ್ಟಿರ್ತಾರೆ. ಉದಾಹರಣೆಗೆ ಒಂದು ಟಗರಿಗೆ ಟ್ವೆಂಟಿ ಟ್ವೆಂಟಿ, ಇನ್ನೊಂದು ಟಗರಿಗೆ ಸುಲ್ತಾನ್ ಕಿಂಗ್ ಆಫ್ ಕಿಂಗ್, ಮತ್ತೊಂದಕ್ಕೆ ಬುಲೆಟ್, ಇನ್ನೊಂದು ದ್ಯಾವಮ್ಮವ್ವ, ಇನ್ನು ಮತ್ತೊಂದು ರಾಯಲ್, ಇಚ್ಚಂಗಮ್ಮ ದೇವಿ, ಮುತ್ಯ, ಮೈಲಾರಿ, ಸಂಗೊಳ್ಳಿ ರಾಯಣ್ಣ, ಹೀಗೆ ಆಕರ್ಷಕ ಹೆಸರುಗಳನ್ನು ಆ ಟಗರುಗಳಿಗೆ ಇಟ್ಟಿರ್ತಾರೆ. ಈ ಟಗರು ಕಾಳಗದ ಬಗ್ಗೆ ಹೇಳಬೇಕಾದ್ದು ಮತ್ತಷ್ಟಿದ್ರೂ ಕೂಡ ಇವತ್ತಿಷ್ಟು ಸಾಕು. ಎಲ್ರಿಗೂ ಕೂಡ ನಮಸ್ತೆ.